ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರ ಕ್ಷೇತ್ರದಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿದ ಕಾಂಗ್ರೆಸ್ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಗೂ ಕಾಂಗ್ರೆಸ್ ಮುಖಂಡ ವೈರಮುಡಿ ಇವರ ಪುತ್ರ ಅನೀಶ್ ಎಂಬ ಯುವಕನ ಮೇಲೆ ಮಾರಕಾಸ್ತ್ರಗಳಿಂದ ಹಲ್ಲೆ ನಡೆಸಿ ಎಡಗೈ ತುಂಡರಿಸಿರುವ ಘಟನೆ ಅತ್ಯಂತ ಅಮಾನುಷ ಮತ್ತು ಖಂಡನೀಯ. ಇವರನ್ನು ಈ ಕೂಡಲೇ ಇವರ ಮೇಲೆ ಗೂಂಡಾ ಕೇಸು ದಾಖಲಿಸಿ ಕರ್ನಾಟಕ ರಾಜ್ಯದಿಂದ ಗಡೀಪಾರು ಮಾಡುವಂತೆ ರಾಜ್ಯ ಬಿಎಸ್ಪಿ ಅಧ್ಯಕ್ಷ ಮಾರಸಂದ್ರ ಮುನಿಯಪ್ಪ ಒತ್ತಾಯಿಸಿದ್ದಾರೆ. ಹಾಗೂ ಕನಕಪುರ ತಾಲೂಕು ಮಳವಾಡಿ ಹೋಬಳಿ ಸಿಡಿದೇವರಹಳ್ಳಿ ಗ್ರಾಮದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಒಬಿಸಿ ಸಮುದಾಯಗಳು ಹೊಂದಿರುವ ಜಮೀನಿನಿಂದ ಅರಣ್ಯ ಇಲಾಖೆ ಒಕ್ಕಲೆಬ್ಬಿಸುತ್ತಿರುವ ಪ್ರಯತ್ನಕ್ಕೆ ಬಿಎಸ್ಪಿ ತೀವ್ರವಾಗಿ ಖಂಡನೆ ವ್ಯಕ್ತಪಡಿಸುತ್ತದೆ ಎಂದು ಸಹ ಅವರು ಹೇಳಿದ್ದಾರೆ.
ಈಗಾಗಲೇ ಹಿಂದೆಲ್ಲ ಕೂಡ ನಾವು ಡಿಸ್ಟಿಕ್ಕು ಆಫೀಸ್ ಮುಂದೆ ಒಂದು 3 ತಿಂಗಳಾಯ್ತಪ್ಪ ಧರಣಿಯನ್ನು ಮಾಡಿ ಮೆಮೊರಂಡಮನ್ನು ಕೊಟ್ಟಿದ್ವಿ. ಹಾರೋಹಳ್ಳಿ ತಾಲೂಕು, ರಾಮನಗರ ಜಿಲ್ಲಾ. ಈ ಗ್ರಾಮದಲ್ಲಿ ಸುಮಾರು 100 ಕುಟುಂಬಗಳು ಎರಡು ತಲೆಮಾರಿನಿಂದ ಬಗರುಕುಂ ಸಾವಣಿ ಮಾಡ್ತಾಯಿದ್ದಾರೆ. ಇದರಲ್ಲಿ ಒಂದು 80 ಕುಟುಂಬ ಪರಿಶಿಷ್ಟ ಜಾತಿಯವರಿದ್ದಾರೆ. ಒಂದು 20 ಕುಟುಂಬ ಹಿಂದುಳಿದ ವರ್ಗ ಮತ್ತು ಒಕ್ಕಲಿಗ ಸಮಾಜದವರು ಉಳುಮೆ ಮಾಡ್ತಾವ್ರೆ. ಈಗ ಇವರಿಗೆ 80, 76, 82, ಮೂರು ಹಂತದಲ್ಲಿ ಹಕ್ಕುಪತ್ರವನ್ನು ಕೊಟ್ಟಿದ್ದಾರೆ. ಹಕ್ಕುಪತ್ರ ಇದೆ, ಪಾಣಿ ಇದೆ, ಮ್ಯುಟೇಷನ್ ಇದೆ, ಪೊಸಿಷನ್ನಲ್ಲಿ ಇವರು ಕೂಡ ಇದ್ದಾರೆ. ಇಷ್ಟೆಲ್ಲ ಇದ್ದರೂ ಕೂಡ 3 ತಿಂಗಳ ಹಿಂದೆ ಈ ಫಾರೆಸ್ಟ್ ಆಫೀಸರ್ಸು ಅವರ ಸ್ಟಾಫನ್ನು ಕರ್ಕೊಂಬಂದು ಹತ್ತಾರು JCBಗಳು ತಗೊಂಬಂದು ಇದ್ದಕ್ಕಿದ್ದಾಗೇ ಅದನ್ನೆಲ್ಲ ಟಂಚರ್ ಹೊಡೆದು, ಕಂತಕ ಹೊಡೆದು ಸೊಸೆ ನಡೀತಿ ಮಳೆ ಬಂದ ಮೇಲೆ ಅಂತ ಹೊರಟಿದ್ರು. ಅವಾಗ ಇಡೀ ರೈತರೆಲ್ಲ ಒಂದಾಗಿ ಚಳುವಳಿ ಮಾಡಿ DC office ಮುಂದೆ ನಾವೆಲ್ಲ ಪ್ರೊಟೆಸ್ಟ್ ಮಾಡಿದ ಮೇಲೆ ಆವಾಗ DC ನೇತೃತ್ವದಲ್ಲಿ ಆಫೀಸರ್ಗಳೆಲ್ಲ ಮೀಟಿಂಗ್ ರೆಕಾರ್ಡೆಲ್ಲ ಚೆಕ್ ಮಾಡಿದ ಮೇಲೆ ಫಾರೆಸ್ಟ್ ಅಂತ ರೆಕಾರ್ಡ್ ಯಾವುದಿಲ್ಲ, ರೈತರ ಪರವಾಗಿದೆ, ಸವಾಸಕ್ಕೆ ಹೋಗಬೇಡಿ ಅಂತ ಹೇಳಿದರು. ಡಿಸ್ಟಿಕ್ ರೇಂಜ್ ಆಫೀಸರು ಅವರಿರಲಿಲ್ಲ, ಇನ್ನೊಬ್ಬರು ಇದ್ರು. ಇವರೆಲ್ಲ ಕೂಡ ಬಂದು ಒಪ್ಕೊಂಡು ಹೋದರು. ಈಗ ಇವರು ಎಲ್ಲ ಶುದ್ಧೀಕರಣ ಮಾಡಿಕೊಂಡು ಉತ್ತು ಬಿತ್ತಿ ಬೆಳೆ ಹಾಕೋಂಥ ಸಂದರ್ಭದಲ್ಲಿ ನಾಲ್ಕೈದು ದಿನಕ್ಕೆ ಹಿಂದಕ್ಕಿದ್ದಂಗೆ ಬಂದು ಲೋಡ್ಗಟ್ಟಲೆ ಸೊಸೆಗಳನ್ನ ತಂದಲ್ಲಿ ಇಳಿಸಿ ದೌರ್ಜನ್ಯದಿಂದ ಸಸಿ ಹಾಕಕ್ಕೆ ಹೊರಟಿದ್ದಾರೆ. ಇದನ್ನು ರೈತರೆಲ್ಲ ಪ್ರಶ್ನೆ ಮಾಡಿದರೆ ಅವರಿಗೆ ಸಿಕ್ಕಾಪಟ್ಟೆ ನಿಮಗೆ ಜೈಲಿಗೆ ಹಾಕ್ತೀವಿ, ಬೋಳಿ ಮಕ್ಕಳ, ಸೂಳೆ ಮಕ್ಕಳ ಅಂತ ಕೆಟ್ಟ ಲ್ಯಾಂಗ್ವೇಜ್ ಭಾಷೆ ಎಲ್ಲ ಬಳಸಿ ಜಾತಿ ನಿಂದನೆ ಕೂಡ ಮಾಡಿದ್ದಾರೆ. ನಾನು ಅವ್ರಿಗೆಲ್ಲ ಮಾತಾಡಿದಾಗ ನಾವು ಮಾಡೋದೇ ಇಲ್ಲ ಅಂತ ಹೇಳಿದರು. ಹಾಗಾಗಿ ಸೊಸಿ ಇಳಿಸ್ಕೊಂಡು ಅಲ್ಲಿ ಸ್ಟಾಫ್ಗಳನ್ನ ಇಟ್ಕೊಂಡು ಒಂದು ರೀತಿ ಗೂಂಡಗಳ ಥರ ಅಲ್ಲಿ ACF Ganesh ಇನ್ನೊಬ್ಬರೇ RF Dalesh,
Ramesh
Ramesh ಅಂತ ಹೇಳಿ ಒಂದು ರೀತಿ ಗೂಂಡಗಳ ಥರ ವರ್ತಿಸಿ ಇವರ ಮೇಲೆಲ್ಲ ಭಾರತೀಯ ದೌರ್ಜನ್ಯ ಮಾಡೋ ಸ್ಥಿತಿಯಲ್ಲಿ ಮಾಡಿ ಬೈದು ಎಲ್ಲ ಕಳಿಸಿದ್ದಾರೆ. ನಾಳೆ ಯಾಕೆ ಹಾಕ್ತೀವಿ, ಏನು ಮಾಡ್ತೀರೋ ನೀವು ಮಾಡೇ ಮಾಡಿ ಅಂತೇಳಿ. ಈ ವಿಚಾರವನ್ನು ನಾವು ಮುಖ್ಯಮಂತ್ರಿಗಳಿಗೆ ಸೆಷನ್ ಇರೋದು ಸಿಕ್ಕಿಲ್ಲ ಆಫೀಸಿಗೆ ಕೊಟ್ಟಿದ್ದೀವಿ, ಅಡಿಷನಲ್ ಚೀಫ್ ಸೆಕ್ರೆಟರಿ ಫಾರೆಸ್ಟ್ಗೆಲ್ಲ ಕೊಟ್ಟಿದ್ದೀವಿ. ಅವರ ರೆಕಾರ್ಡೆಲ್ಲ ಚೆಕ್ ಮಾಡಿ ಹೇಳಿದ ಮೇಲೆ ಇಮಿಡಿಯೇಟಾಗಿ ಎಂಕ್ವೈರಿ ಮಾಡಿ ನಾವು ಕ್ರಮ ತಗೊಂತೀವಿ ಅಂತೇಳಿ ಆಶ್ವಾಸನೆಯನ್ನು ಕೊಟ್ಟು ನಿನ್ನೆಲ್ಲ ಮೊನ್ನೆ ಅವರು ಬಂದು ಹೋಗಿದ್ದಾರೆ. ಮತ್ತು ಏನು ಇವ್ರ ಮೇಲೆ ದೌರ್ಜನ್ಯ ಮಾಡಿದರು, ಜಾತೀಯತೆ ನಿಂದನೆ ಮಾಡಿದರು, ಈ ಎಲ್ಲ ವಿಚಾರಕ್ಕೂ ಕೂಡ ಈ 4 ಜನದ ಮೇಲೆ ಇದು ಆರವಳ್ಳಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದೀವಿ. ಅದು ಇದುವರೆಗೂ FIR ಮಾಡಿಲ್ಲ. ಇವತ್ತು ಎಲ್ಲ ರೈತರು ಏನಿದ್ದಾರೆ ಪಾಪ ಬಡ ಜನ, ಅನಿದ್ಯವಂತರು, ಅವರೆಲ್ಲ ಭಯಭೀತರಾಗಿ ಕೂತ್ಕೊಂಡಿದ್ದಾರೆ. ಏನಿವತ್ತು ಕರ್ನಾಟಕದ ಸಿದ್ದರಾಮಯ್ಯನ ಸರ್ಕಾರ, ನಾವು ಸರ್ಕಾರ ಮಾಡಿರೋದೇ ಪರಿಶಿಷ್ಟ ಜಾತಿ ವರ್ಗ, ಹಿಂದುಳಿದ ವರ್ಗ, ಧಾರ್ಮಿಕ ಅಲ್ಪಸಂಖ್ಯಾತರು ರೈತರನ್ನ ಉದ್ಧಾರ ಮಾಡೋಕ್ಕಂತ ಎಲ್ಲ ಭಾಷೆದಲ್ಲಿ ಹೇಳ್ತಾರೆ, ಓಟು ಕೂಡ ತಗೊಂಡಿದ್ದಾರೆ. ಇಡೀ ರಾಜ್ಯಾದ್ಯಂತ ಇವತ್ತು ಫಾರೆಸ್ಟ್ನವ್ರು ಈ ಥರ ಕೆಲಸ ಮಾಡೋಕ್ಕೆ ಹೊರಟಿದ್ದಾರೆ. ಅದರಿಂದ ಗೌರ್ಮೆಂಟ್ ಇದನ್ನು ಗಮನಿಸಿ, ಅದು ಯಾವುದೇ ಜಿಲ್ಲೆ ಇರಲಿ, ತಾಲೂಕಿರಲಿ, ಅಥವಾ ರಾಮನಗರದಲ್ಲಿ 4 ಅಸೆಂಬ್ಲಿಯಲ್ಲಿ ಪ್ರಾಬ್ಲಮ್ ಇದೆ. ರಾಮನಗರ, ಕನಕಪುರ, ಯಾವುದು ಮಾಗಡಿ, ಚನ್ನಪಟ್ಟಣ ಎಲ್ಲ ಕಡೆ ಈ ವಿಚಾರ ಇದೆ. ಇದನ್ನು ಕೂಡಲೇ ಕ್ರಮ ತಗೊಬೇಕು. ಆಮೇಲೆ ಈ ವಿಚಾರವಾಗಿ DC ಮುಂದೆ ಆ ಜಮೀನ ಹತ್ರನೇ ರಾತ್ರಿ ಹಗಲು 100 ಕುಟುಂಬಗಳು, ಹೆಂಗಸರು, ಮಕ್ಕಳು, ದನ ಕರಗಳೆಲ್ಲ ಇಟ್ಕೊಂಡು ಆ ಭೂಮಿ ಮೇಲೆ, ಭೂಮಿ ನಮ್ಮ ಹಕ್ಕು, ಎಲ್ಲ ರೆಕಾರ್ಡು ನಮ್ಮ ಕಡೆ ಇದೆ ಅಂತ ಹೋರಾಟ ಮಾಡೋಕ್ಕೆ ಹಗಲು ರಾತ್ರಿ ತೀರ್ಮಾನ ಆಗಿದೆ.
ಇಲ್ಲ, ಅಲ್ಲೇ ಜಮೀನು ಹತ್ರ.
ತಮಗೆ 2 ದಿನಕ್ಕೆ ಹಿಂದೆ ನಡೆದಂಥ ಘಟನೆ ತಮಗೆ ಗೊತ್ತಿದೆ. ಆಮೇಲೆ ಇವರಿಗೆ ಸೂಕ್ತ ರಕ್ಷಣೆ ಕೊಡಬೇಕು. ಇವ್ರಿಗೆ ಏನಾರ ಪ್ರಾಣಾಪಾಯ ಮತ್ತೊಂದು ಇನ್ನೊಂದು ಆದರೆ ಈ ಆಫೀಸರ್ಗಳೇ ಕಾರಣ, ಗೂಂಡಗಳ ಥರ ವರ್ತನೆ ಮಾಡ್ತಾ ಇದ್ದಾರೆ. ಮತ್ತು ಈಗಾಗಲೇ ತಮಗೆ ಗೊತ್ತಿದೆ, ಕನಕಪುರದಲ್ಲಿ ಶನಿವಾರ
ಭಾನುವಾರ.
ಭಾನುವಾರ ಸಂಜೆ ಹರ್ಷನ್ನ ಒಬ್ಬ ಪರಿಶಿಷ್ಟ ಜಾತಿಯ ಹುಡುಗನ್ನ, ಅನೀಶನ್ನ ಪರಿಶಿಷ್ಟ ಜಾತಿಯ ಹುಡುಗನ್ನ ರೋಡಲ್ಲಿ ಗಾಡಿ ನಿಲ್ಲಿಸಿದ್ದ, ತೆಗಿಯೋಕೆ ಲೇಟ್ ಆಯಿತು ಅನ್ನೋ ಕಾರಣಕ್ಕೆ ಅಲ್ಲಿನ ಹರ್ಷ ಅಲಿಯಾಸ್ ಕೈಮಾ ರೌಡಿ ಲಿಸ್ಟ್ರವನು, ಇವನು ಗ್ಯಾಂಗನ್ನು ಕಟ್ಕೊಂಬಂದು ಆ ಹುಡುಗನಿಗೆ ಎಡಗೈ ಪೂರ್ತಿ ಕತ್ತರಿಸಿ ಹೊರಗಡೆ ಹಾಕಿಬಿಟ್ಟಿದ್ದಾನೆ. ಮನೆ ಮನೆಗಳಿಗೂ ನುಗ್ಗಿ ದಾಂಧಲೆ ಮಾಡಿ ಹೊಡೆದಾಟ ಮಾಡಿ ಎಲ್ಲ ಜಖಮ್ ಮಾಡಿದ್ದಾರೆ, ಆಟೋಗಳನ್ನ, ಬೈಕ್ಗಳನ್ನ ಇಂಥದ್ದವನ್ನೆಲ್ಲ.
ಇವತ್ತು ಪೊಲೀಸ್ ಕಂಪ್ಲೇಂಟ್ ಆಗಿದೆ, ಯಾರೋ ಕೆಲವ್ರನ್ನ ಅರೆಸ್ಟ್ ಮಾಡಿದ್ರೆ ಕೆಲವ್ರನ್ನ ಮಾಡಿಲ್ಲ.
ಸಾಗರ. ಅದೇ ಊರು, ಅದೇ ಊರು.
ಅದೇ ಊರನ್ನೇ ಸಾಗರ ಅನ್ನೋನಿಗೆ ಎರಡು ಕೈ ಎರಡು ಕಾಲು ಕತ್ತರಿಸ್ಬಿಟ್ಟಿದ್ದಾರೆ.
ಮಾಲೂರು, ಮಾಲೂರು, ಇದೇ ಊರು.
ಸತ್ತೋದಂತ ಬಿಟ್ಟೋಗ್ಯವ್ರೆ, ಅವನೇನೋ ಉಳ್ಕೊಂಡಿದ್ದಾನೆ. 307 ಕೇಸಾಗಿದೆ. ಈ DK Shivakumar area ಅಂದರೆ, ಸುರೇಶ್ ಏರಿಯಾ ಅಂದರೆ ಗೂಂಡಗಳ ಏರಿಯಾ ಅದು. ಹಿಂದೆ ಸಿದ್ದರಾಮಯ್ಯ ಇದ್ದಾಗ ಕೂಡ ನಾವು ಹೇಳಿದ್ವಿ ಭಾಳ ಟೈಮು, ಇಷ್ಟು ರೇಪ್ಗಳು, ಇಷ್ಟು ಕೊಲೆಗಳು, ಇಲ್ಲಿಗಲ್ ಕ್ವಾರಿಗಳು, ದೌರ್ಜನ್ಯಗಳು ನಡೀತದೆ. ನಿಮ್ಮ ಕೈನಲ್ಲಿ ಕಾನೂನು ಸುವ್ಯವಸ್ಥೆ, ರೈತರಿಗೆ, SC STಗಳಿಗೆ, ಹಿಂದುಳಿದ ವರ್ಗದವ್ರಿಗೆ, ಯಾವುದೇ ಸಮುದಾಯದ ಬಡವರು ರಕ್ಷಣೆ ಕೊಡೋಕ್ಕಾಗಿಲ್ಲ ಅಂದರೆ ಆ ತಾಲೂಕನ್ನು ಬೇರೆ ಸ್ಟೇಟಿಗೆ ಕೊಟ್ಬಿಡಿ ನೀವು ಅಂತ ಇದೇ ಸಿದ್ದರಾಮಯ್ಯನ ಹತ್ರ ನಾನು ಎಲ್ಲ ರೆಕಾರ್ಡ್ ಕೊಟ್ಟು ಮಾತಾಡಿದ್ದೀನಿ. ಈಗಾದರೂ ಕೂಡ ಅದು ವಿರೋಧ ಪಕ್ಷದಲ್ಲಿರಲಿ, ಆಡಳಿತ ಪಕ್ಷದಾಗಿರಲಿ, ರಾಮನಗರ ಜಿಲ್ಲಾದಲ್ಲಿ ಇದೊಂದು ಕೊಲೆಗಳು ಮಾಡಿಸೋಂಥ ಫೈಟು ಏರಿಯಾ ಇದು. ಹಿಂದೆಗಡೆ ಹೊಸಕೋಟೆ ಇತ್ತು, ಬಿಟ್ಟರೆ ಉತ್ತರ ಭಾರತದಲ್ಲಿ ಬಿಹಾರ್ ಇತ್ತು, ಉತ್ತರ ಪ್ರದೇಶ ಇದೆ, ಕರ್ನಾಟಕದಲ್ಲಿ ಭಾಳ ಭಾಳ ಕಡೆ ಇದೆ. ಆದರೆ ಇಷ್ಟೊಂದು ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರ್ತಕ್ಕಂಥದ್ದು. ಇವತ್ತು ಯಾವುದೇ ರೀತಿ ಬಡವರು, ಯಾವುದೇ ಜಾತಿ ಬಡವರು ಸ್ಟೇಷನ್ ಒಳಗಡೆ ಹೋಗೋಕ್ಕಾಗಲ್ಲ. ಸ್ಟೇಷನ್ ಒಳಗಡೆ ಕರ್ಕೊಂಡೋದ್ರು ಅಂತ ಕೇಳಿ, ಅವ್ರ ತೋಟಗಳಿಗೆ ಕರ್ಕೊಂಡೋಗಿ ರಾಜಿ ಮಾಡಿಸ್ತಾರೆ, ಕೋರ್ಟಿಗೆ ಹೋಗೋಕ್ಕೆ ಆಗಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ಜನ ಭಾಳ ಉಸಿರು ಕಟ್ಟಿ ನಡೀತಾ ಇದ್ದಾರೆ. ಈ ಹುಡುಗನವ್ರ ತಂದೆ ವೈರಮುಡಿ ಅಂತ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಆಗ್ಯಾವ 2 ಸಾರಿ. ಈ ಹುಡುಗ ಇದ್ದೇವಂತ ಅವನೇನೋ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡು ಬದುಕ್ತಾ ಇದ್ದಾನೆ. ಕಾಂಗ್ರೆಸ್ ಒಳಗಡೆ ಜಿಲ್ಲಾ ಪಂಚಾಯತಿ ಅಧ್ಯಕ್ಷದಾಗಿದ್ದಂಥ ಮಗನಿಗೆ, ಆ ಕುಟುಂಬಕ್ಕೆ ಇಷ್ಟೊಂದು ಮಾರಣಾಂತಿಕ ಹಲ್ಲೆಯಾಗಿ ಕೊಲೆಗಳು ಕೈ ಕಾಲು ಕಟ್ಟು ಮಾಡೋ ಲೆವೆಲ್ಲಿಗೆ ಬಂದಿದೆ. ಸಾಮಾನ್ಯ ಜನರ ಗತಿ ಏನು? ಸ್ವಲ್ಪ ದುಡ್ಡು ತಗೊಂಡು ಖಾಲಿ ಮಾಡಿ ಅಂತ ಇವ್ರ ಹತ್ರ 2-3 ಟೈಮೆಲ್ಲ ಮಾತಾಡಿದ್ದಾರೆ ಒಂದು ವರ್ಷಕ್ಕಿಂತ, ಅವ್ರು ಒಪ್ಪಿಲ್ಲ. ಅದರಿಂದ ಸಿದ್ದರಾಮಯ್ಯನವರು ಪ್ರವೇಶ ಮಾಡಿದ್ರನ್ನ ಇಡೀ ರಾಜ್ಯದಲ್ಲಿ ಯಾಯಿಂದ ಹೆಸರು ಹೇಳ್ಕೊಂಡು ರೋಡ್ ತಗೊಂಡರು. ಮೆಜಾರಿಟಿ ಕೊಟ್ಟಿರೋದು ಕೆಳ ಸಮುದಾಯದವರು ಓಟ್ ಇವರಿಗೆ. ಕೆಳ ಸಮುದಾಯದ ಹೆಸರು ಹೇಳ್ತಾರೆ. 10 ವರ್ಷದಲ್ಲಿ 1 ಲಕ್ಷ ಕೋಟಿ, ಸಾರಿ, 1 ಲಕ್ಷ ಕೋಟಿ ದುಡ್ಡನ್ನು higher education, public works, dam ಕಟ್ಟಕ್ಕೆ, ಶ್ರೀಮಂತರ ಮನೆ ಮುಂದೆ ಗ್ರಾನೈಟ್ ಹಾಕೋಕ್ಕೆ ಇದಕ್ಕೆ ಬಳಸಿದ್ದಾರೆ ಬಡವ್ರ ದುಡ್ಡನ್ನ. ಅದೇನು ಕಾಂಗ್ರೆಸ್ಸವರೆಲ್ಲ, ಕಾಂಗ್ರೆಸ್ಸವರು 5 ವರ್ಷ 50,000 ಕೋಟಿ, ಇವರು ಕುಮಾರಸ್ವಾಮಿ 1 ವರ್ಷ 10,000 ಕೋಟಿ, BJP 4 ವರ್ಷದಲ್ಲಿ 40,000 ಕೋಟಿ, ಆಮೇಲೆ ಮೊನ್ನೆ ಗ್ಯಾರಂಟಿಗೆ 11,000 ಕೋಟಿ. ನೀವು ಇಮೇಜ್ ಮಾಡಿ, ಇವ್ರು ಯಾರು ಪರವಾಗಿದ್ದಾರೆ? ಹೇಳೋದೇನು, ಇವ್ರು ಮಾಡ್ತಾ ಇರೋದೇನು?
ಅದರಿಂದ ಈ ಫಾರೆಸ್ಟ್ ಏರಿಯಾದಲ್ಲಿ ಯಾರು, ಸಾರಿ, ಈ ಬಗುರುಕು ಸಾಗುವಳಿ ಮಾಡಿ ಪತ್ರಗಳು ಯಾರ್ಯಾರಿಗಿದೆ ಇಡೀ ಜಿಲ್ಲೆದಲ್ಲಿ, ಇಡೀ ರಾಜ್ಯದಲ್ಲಿ ಯಾರಿಗೂ ಕೂಡ ಅನಾನುಕೂಲ ಆಗದ ರೀತಿಯಲ್ಲಿ ಸರ್ಕಾರದ ಜವಾಬ್ದಾರಿ ಅದು, ಫಂಡಮೆಂಟಲ್ ರೈಟ್ಸ್ ಅದು. ಅದನ್ನು ಸಿದ್ದರಾಮಯ್ಯ ಕೂಡಲೇ ಮಾಡಬೇಕು. ಇಲ್ಲ ಅಂದರೆ ಸಿದ್ದರಾಮಯ್ಯನ ಮನೆಗೆ ಕೂಡ ನಾವು ಬಹುಜನ್ ಸಮಾಜ ಪಾರ್ಟಿಯಿಂದ ಗೆರವು ಮಾಡ್ತಕ್ಕಂಥ ಕಾರ್ಯಕ್ರಮ ಹಾಕ್ಯಂತೀವಿ ಅಂತೇಳಿ ಈ ಟೈಮಲ್ಲಿ ನಾನು ಒತ್ತಾಯ ಮಾಡ್ತೀನಿ. ಜೊತೆಯಲ್ಲಿ ಇವತ್ತು ಸಂಜೆ ತಿರ್ಗಾ ನಾವು IGP, DG, home minister, IGP central range ಅವ್ರಿಗೂ ಭೇಟಿ ಆಗ್ತೀವಿ. ಮತ್ತು ಈಗ ಇಲ್ಲಿ DC ಮತ್ತು SP ಕೂಡ ನೋಡ್ತೀವಿ. ನಮ್ಮದು ಏನಿದ್ರಲ್ಲಿ ಒತ್ತಾಯ ಅಂದರೆ ಎಲ್ಲ ಅಪರಾಧಿಗಳನ್ನು ಅರೆಸ್ಟ್ ಮಾಡಿ ಬೇಲ್ ಸಿಕ್ದಂಗೆ ನೋಡ್ಕೋಬೇಕು ಅವರಿಗೆ. ಆಮೇಲೆ ಅವರನ್ನು ಈಗಾಗಲೇ ಜಿಲ್ಲಾದಿಂದ ಗಡಿಫಾರ್ ಮಾಡಿದ್ದಾರೆ, ಯಾರು ಕಲ್ಮಾನ್ ಟೀಮ್ನ ರಾಜ್ಯದಿಂದ ಗಡಿಫಾರ್ ಮಾಡಬೇಕು, ಗೂಂಡಾಕ್ಟಲ್ಲಿ ಸೇರಿಸ್ಬೇಕು. ಕಣ್ಣಿಗೆ ಕೈಗೆ ಯಾವತ್ತೂ ಬೆಲೆ ಕೊಡೋಕ್ಕಾಗಲ್ಲ. ಇಡೀ ಲೈಫಲ್ಲಿ ಕಣ್ಣು ಕೈ, ಕಣ್ಣಿಲ್ಲ ಅಂದರೆ ಒಂದು ನಡೀತದೆ, ಕೈ ಇಲ್ಲ ಅಂದರೆ ಇಡೀ ಒಂದು ಜೀವನನೇ ಹೋಯ್ತು ಅಂತ. ಆ ಕುಟುಂಬಕ್ಕೆ 5 ಕೋಟಿ ರೂಪಾಯಿ ಪರಿಹಾರ ಕೊಡಬೇಕು, 10 ಎಕರೆ ಭೂಮಿ ಕೊಡಬೇಕು, ಸರ್ಕಾರಿ ಒಂದು ಕೆಲಸ ಕೊಡಬೇಕು. ಮತ್ತು ಪೊಲೀಸ್ನವರು ಯಾವುದೋ ರಾಜಕಾರಣಿ ಗುಲಾಮರಾಗಿ ಕೆಲಸ ಮಾಡಬಾರ್ದು. ನಿಮ್ಮನ್ನು ಯಾರೋ 35 ವರ್ಷ ಚೇಂಜ್ ಮಾಡೋಕ್ಕಾಗಲ್ಲ. IPS ಆಫೀಸರ್ನಾಗಲಿ ಮತ್ತೊಬ್ಬರ ತಿಮ್ಮಾಪತಿಯವ್ರನ್ನಾಗಲಿ ಯಾರಿಗೂ ಹೆದರ್ಕೊಂಡು ಕೂತ್ಕೊಂಡು ಕೈ ಕತ್ತರಿಸಿ ಹಾಕ್ತಾರೆ, ಕಾಲು ಕತ್ತರಿಸಿ ಹಾಕ್ತಾರೆ, ತಲೆ ಕತ್ತರಿಸಿ ಹಾಕ್ತಾರೆ, ಡಬಲ್ ಮರ್ಡರ್ ಮಾಡ್ತಾರೆ ಅಂದರೆ ಇದರಿಂದ ಏನು ಹೇಳಬೇಕಿದು? ಇದೇನು ಕರ್ನಾಟಕದಲ್ಲಿದೆಯಾ ಕನಕಪುರ, ಅಥವಾ ಬಿಹಾರದಲ್ಲಿದೆಯಾ, ಅಥವಾ ಉತ್ತರ ಪ್ರದೇಶದಲ್ಲಿದೆಯಾ ಅಂತ ನಾವು ಡೌಟ್ ಆಗಿದೆ. ಈ ಎಲ್ಲ ನಾವು ಈಗ DC SP ನೋಡ್ಕೊಂಡು ಅಲ್ಲಿ ಕಾಲೋನಿಗೆ ಹೋಗ್ತಾ ಇದ್ದೀವಿ ನಾವು ಇಲ್ಲಿಗೆ, ಇದಕ್ಕೆ ಕನಕಪುರಕ್ಕೆ, ಕೊಳ್ಳೇಗಾಲಕ್ಕೆ. ಅಲ್ಲಿಂದ ಮುಗಿಸ್ಕೊಂಡು ನಾವು ಹಾಸ್ಪಿಟ್ಲಿಗೆ ಇದ್ದಾನೆ ಆತ, ಇಲ್ಲಿ ಸಂಜಾನ್ಸ್ ಹಾಸ್ಪಿಟ್ಲು, ಅಲ್ಲಿ ಕೂಡ ನಾವು ಸ್ಟೇಟ್ ಡೆಲಿಗೇಷನ್ ಹೋಗ್ತಾ ಇದ್ದೀವಿ. ಇದುವರೆಗೂ ಯಾವುದೇ ಒಬ್ಬ ಜಿಲ್ಲಾ ಉಸ್ತುವಾರಿ ಮಂತ್ರಿ ಇರ್ಬೋದು, MP ಇರ್ಬೋದು ಇಲ್ಲಿನ, ಅಥವಾ ಇಲ್ಲಿನ ಗೆದ್ದು ಉಪಮಂತ್ರಿಯಾಗಿ CM ಆಗ್ಬೇಕಂತ ಓಡಾಡ್ತಾರೆ DK Shivakumar, ಎಲ್ಲಿ ಘಟನೆ ನಡೀತೋ ಆ ಜಾಗಕ್ಕೆ ಇದುವರೆಗೂ ಕೂಡ ಹೆಜ್ಜೆ ಇಕ್ಕಿಲ್ಲ. ಹಾಸ್ಪಿಟ್ಲಿಗೆ ಹೋಗಿದ್ದಾರೆ ಅಂತ ಹಾಸ್ಪಿಟ್ಲಿಗೆ ಯಾಕೆ ಹೋಗಿದ್ದಾರೆ ಅಂದರೆ ವೋಟ್ ಬ್ಯಾಂಕ್ ಡಿಸ್ಟರ್ಬ್ ಆಗಬಾರ್ದು ಅಂತ ಹೋಗಿದ್ರು. ಎಲ್ಲ ಈ ದನಿಲ್ದವ್ರ ಪರವಾಗಿ, ಪರಿಶಿಷ್ಟ ಜಾತಿ ವರ್ಗ, ಹಿಂದುಳಿದ ವರ್ಗದವ್ರ ಹೆಣ್ಮಕ್ಳ ಪರವಾಗಿ ಭಾಳಷ್ಟು ಕೂಡ ದನಿಯನ್ನು ಕೊಟ್ಟಿದ್ದೀರಾ. ಈ ನಿಟ್ಟಲ್ಲಿ ತಮ್ಮ ಎಲ್ಲ ಪತ್ರಿಕೆಗಳಲ್ಲಿ, ಇದು ಎಲೆಕ್ಟ್ರಿಕ್ ಮೀಡಿಯಾದಲ್ಲಿ ಇನ್ನು ಯಾರು ಬಂದಿಲ್ಲ ಅಂಥವ್ರು ಕೂಡ ಶೇರ್ ಮಾಡ್ಕೊಂಡು ಇದಕ್ಕೆ ಸ್ವಲ್ಪ ಒತ್ತು ಕೊಟ್ಟು ಮಾಡಬೇಕಂತ ಬಹುಜನ್ ಸಮಾಜ ಪಾರ್ಟಿ ರಾಜ್ಯ ಸಮಿತಿಯ ರಾಜ್ಯ ಅಧ್ಯಕ್ಷನಾಗಿ ಕಳಕಳಿ ನಾನು ಮನವಿ. ಏನು.